SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ, ಕಾಂಗ್ರೆಸ್ ಹೈಕಮಾಂಡ್ ಇವತ್ತು ಒಂದು ಬೆಳಗ್ಗೆ ಒಂದು ಮಹತ್ವದ ನಿರ್ಣಯವನ್ನ ಘೋಷಣೆ ಮಾಡ್ತು. ಸೊ ಆ ಘೋಷಣೆ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಹಾಗೆ ಒಂದು ಗೊಂದಲ ಕೂಡ ಆಯ್ತು. ಏನು ಗೊಂದಲ ಅಂತಂದ್ರೆ, ಕೆಲವು ಮಾಧ್ಯಮಗಳಲ್ಲಿ ವರದಿ ಕೂಡ ಬಂತು. ಏನು ವರದಿ ಅಂತಂದ್ರೆ, ಕರ್ನಾಟಕದ ಮಾಜಿ ಮಾಜಿ ಸಾರಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ All India Congress Committee AICC OBC ಡಿಪಾರ್ಟ್ಮೆಂಟ್ಗೆ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಸೊ ಅವರು ನೇತೃತ್ವದಲ್ಲಿ ಬೆಂಗಳೂರಲ್ಲಿ ಒಂದು ಅಧಿವೇಶನ ನಡೆಯುತ್ತೆ 18ನೇ ತಾರೀಕು. ಆ 18ನೇ ತಾರೀಕು, 18ನೇ ತಾರೀಕು ಈ ತಿಂಗಳಲ್ಲೇ ನಡೆಯುತ್ತೆ. ಸೊ ಅಲ್ಲಿ ಕೆಲವು ಚರ್ಚೆಗಳು ನಡೀತವೆ. ಆ ಚರ್ಚೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಬಹಳ ಸಾಕಷ್ಟು ಬದಲಾವಣೆಗಳಾಗ್ತವೆ. ಆ ಬದಲಾವಣೆಗಳಾಗಂತ ಸಂದರ್ಭದಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ OBCಯ ಒಂದು ಅಭಿವೃದ್ಧಿಗೆ ಮತ್ತು OBCಯ ಒಂದು ವಿಷಯನ ಕುರಿತಂತೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ಸಲಹೆಗಳನ್ನ ಕೊಡಬೇಕು. ಮತ್ತು ಮೊದಲ ಅಧಿವೇಶನ ಬೆಂಗಳೂರಲ್ಲಿ ನಡೀತಾ ಇದೆ. ಸುಮಾರು 90ಕ್ಕೂ ಹೆಚ್ಚು ಜನ ಈ ಸಮಿತಿಯ ಸದಸ್ಯರುಗಳು, ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿ ಒಂದು ಸುದ್ದಿ ಕೂಡ ಎಲ್ಲ ಪತ್ರಿಕೆಗಳು ಎಲ್ಲವೂ ಕೂಡ ಬಂತು. ಇದಾದ ನಂತರ ಇನ್ನೊಂದು ಬಹಳ ಮಹತ್ವವಾದ ಏನು ಸುದ್ದಿ ಇನ್ನೊಂದು ಬಂದಿದೆ ಅಂತಂದ್ರೆ, ಇದನ್ನ ಸ್ವತಃ ಸಿದ್ದರಾಮಯ್ಯನವ್ರನ್ನ ಕೇಳಲಾಯ್ತು. ಸಿದ್ದರಾಮಯ್ಯ ನನಗೇನು ಗೊತ್ತಿಲ್ಲ, ಇದು ಏನು ನನ್ನ ಹಾಕಿದ್ದಾರೆ, ನನ್ನ ಕೇಳಿದ್ರು ನನಗೆ ಏನ್ ಮಾಡ್ಬೇಕು ಅಂತ ಹೇಳಿ. ಸೊ ಅದು ಅವ್ರು ಏನ್ ಹಾಕಿದ್ದಾರೆ ಅಂತ ಹೇಳಿ ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿ ಅವರು ಸ್ವತಃ ಅವರ ಒಂದು ಟ್ವಿಟರ್ ಖಾತೆಯಲ್ಲಿ ಅದನ್ನ ಅಪ್ಡೇಟ್ ಮಾಡಿದ್ದಾರೆ, ಅಪ್ಲೋಡ್ ಮಾಡಿದ್ದಾರೆ. ಅಲ್ಲಿ ಡಾಕ್ಟರ್ ಅನಿಲ್ ಜೈ ಹಿಂದ್ ಅನ್ನೋರು ಅಧ್ಯಕ್ಷರು, chairman, All India Congress Committee OBC department. ಇಲ್ಲಿ "I am proposing the names for advisory council ಸಲಹಾ ಸಮಿತಿ for the OBC department AICC for your kind consideration and approval, please." ಯಾರ್ಯಾರು ಅಂದ್ರೆ ಸಿದ್ದರಾಮಯ್ಯ ಇವರು ನಂಬರ್ 1, ಮೊದಲನೇ ಪೋಸ್ಟ್ ಅಲ್ಲಿ ಇದ್ದಾರೆ. ಎರಡನೇದು BK Hariprasad, ಇನ್ನು ಮಾಜಿ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್, ಭೂಪೇಶ್ ಬಘೇಲ್ ಮತ್ತು ನಾರಾಯಣ ಸ್ವಾಮಿ, ಸಚಿನ್ ಪೈಲಟ್, ಗುರುದೀಪ್ ಸಿಂಗ್ ಸಪ್ಪಲ್, ಅರುಣ್ ಯಾದವ್, ವಿಜಯ್ ನಮೋದರ್ ವಟ್ಲಿಯರ್, V Hanumantha Rao, Amit Chavda, B Mahesh Kumar Goud, Ponnam Prabhakar, doctor Veerappa Moily, doctor MS Jyotimani, Srikanth Jena, Kamleshwar Patel, Ajay Kumar Lallu, Subhashini Yadav, Adoor Prakash, Dhanendra Sahu, Heena Kanwar, Anjit Jai Hind, convener of the Anil Jai Hind, Anil Jai Hind, Doctor Anil Jai Hind, convener of the council, ಅಂದ್ರೆ ಇವರೇ ಸಂಯೋಜಕರು. Doctor Jitendra Baghel, secretary of the adviser council. Doctor Jitendra Baghel, secretary of the advisory council. So ಈ ಸಲಹಾ ಸಮಿತಿಗೆ ಕನ್ವೀನಿಯರ್ ಆಗಿರ್ತಾರೆ, ಕನ್ವೀನಿಯರ್ ಸಂಯೋಜಕರು. ಆದ್ರೆ ಅಧ್ಯಕ್ಷರು ಇವರೇ, ಸಿದ್ದರಾಮಯ್ಯನವರೇ. ಸೊ ಇಲ್ಲಿ ಅದನ್ನ ಸ್ಪಷ್ಟವಾಗಿ ಹೇಳಿಲ್ಲ, ಆದ್ರೆ ಸಿದ್ದರಾಮಯ್ಯನವ್ರಿಗೆ ಒಂದು ವ್ಯವಸ್ಥೆಯನ್ನ ಮಾಡೋದಕ್ಕೆ ಹೈಕಮಾಂಡ್ ಪ್ರಯತ್ನವನ್ನು ಮಾಡ್ತಾ ಇದೆ. ಆದ್ರೆ ಈ ವ್ಯವಸ್ಥೆ ಇದನ್ನ ಸಿದ್ದರಾಮಯ್ಯನವರು ಒಪ್ಪೋದಕ್ಕೆ ತಯಾರಿಲ್ಲ ಅನ್ಸುತ್ತೆ. ಸುಮ್ಮ ಅದನ್ನೇ ಆ ಒಪ್ಪೋದಕ್ಕೆ ತಯಾರಿಲ್ಲ ಅಂತ ಹೇಳೋದನ್ನೇ ಸಿದ್ದರಾಮಯ್ಯನವರ ಒಂದು ಟ್ವೀಟ್ ಖಾತೆ ಹೇಳುತ್ತೆ. ಸೊ ಅದರಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಈ ರೀತಿ ಒಂದು ಬಂದಿತ್ತು ಸುದ್ದಿ, ತಪ್ಪಾಗಿ ಬಂದಿತ್ತು, ನಾವು ಅದನ್ನ ಸ್ಪಷ್ಟಪಡಿಸ್ತಾ ಇದ್ದೀನಿ ನೋಡಿ ಅಂತ ಹೇಳಿ ಅವರು ಒಂದು ಸುದ್ದಿಯನ್ನು ಕೂಡ ಎಲ್ಲ ಕಡೆ ಅವರ ಒಂದು ಮಾಧ್ಯಮದಲ್ಲಿ ಹಾಕಿದ್ರು. ಇಲ್ಲಿ ಮತ್ತು ಅವ್ರು ಇನ್ನೊಂದು ಸ್ಪಷ್ಟಪಡಿಸ್ಬೇಕಾಗಿದೆ ಏನಂತಂದ್ರೆ, ಸೊ ಈಗ ಹೈಕಮಾಂಡ್ ನಾವು ಒಪ್ಪಿದ್ದೀರಾ ಇಲ್ಲ, ಹೌದು ನಮ್ಗೆ ಹೇಳಿದರೆ ನಾನು ಇದನ್ನ ಕನ್ವೀನ್ ಮಾಡ್ತೀನಿ, ಇಲ್ಲಿ ಹೇಳಿದರೆ ಇಲ್ಲಿ ರಾಜ್ಯದಲ್ಲಿ ನಡೀತಕ್ಕಂತ ಒಂದು ನಾನು ಈ ಸಮಾವೇಶವನ್ನ ನಾನು ಕನ್ವೀನ್ಸ್ ಮಾಡ್ತೀನಿ, ಲೀಡ್ ಮಾಡ್ತೀನಿ ಅಂತ ಹೇಳಿ ಅದನ್ನು ಒಪ್ಕೊಂಡ್ರು ಅವರು ಸಿದ್ದರಾಮಯ್ಯ. ಸೊ ಈ ಸಿದ್ದರಾಮಯ್ಯರು ಒಪ್ಕೊಂಡ ತಕ್ಷಣಕ್ಕೆ ಅಲ್ಲಿ ಈ ಒಂದು ಸಲಹೆಯನ್ನ ಸರ್ಕಾರ ಕಾಂಗ್ರೆಸ್ಗೆ ಕೊಟ್ಟವರು ಯಾರು ಅಂದ್ರೆ ಸಿದ್ದರಾಮಯ್ಯನವರನ್ನ ದೆಹಲಿಗೆ ಕರ್ಸ್ಕೋಬೇಕು, ಕರ್ಸ್ಕೊತಾ ಇದಾರೆ, ಇಲ್ಲಿ ಮುಗೀತು ಕತೆ ಅಂತ ಹೇಳಿ, ಇವ್ರ ಕತೆ ಮುಗೀತು ಅಂತ ಹೇಳಿ ಇಡೀ ಬಿಜೆಪಿಯ ನಾಯಕರೆಲ್ಲರೂ ಹೇಳಿಕೆಯನ್ನ ಕೊಟ್ರು. ಅದರಲ್ಲಿ ಎಲ್ಲ ಯಾರು, ವಿಜಯೇಂದ್ರ, ಅಶೋಕ, ಸದಾನಂದ ಗೌಡ, ಹೀಗೆ ಎಲ್ಲ ಬಿಜೆಪಿ ಎಲ್ಲ ಘಟಾನುಘಟಿಗಳು ಕೂಡ ಹೇಳಿಕೆಯನ್ನ ಕೊಟ್ಟರು. ಮುಗೀತು ಸಿದ್ದರಾಮಯ್ಯನವರ ಕತೆ, ಇನ್ನು ಶೆಡ್ಗೆ ಹೋಗೋದು ಅಷ್ಟೇ ಅವರ ಕೆಲಸ. ಈ ಶೆಡ್ಗೆ ಹೋಗೋದು ಅಂತ ಹೇಳಿದ್ದು ಶೆಡ್ ಹಾಕೊಂಡಿರೋ ಗಿರಾಕಿ ಛಲವಾದಿ ನಾರಾಯಣ ಸ್ವಾಮಿ ಅವರು. ನಿಮ್ಗೆ ಗೊತ್ತಿರ್ಬೇಕು, KIADB land ತಗೊಂಡು ಆ ಲ್ಯಾಂಡ್ ಅಲ್ಲಿ ಶೆಡ್ ಹಾಕೊಂಡು ಕೂತಿದ್ದಾರೆ, ಏನೋ ಬಿರಿಯಾನಿ ಗಿರಿಯಾನಿ ಬೇಯಿಸ್ಕೊಂಡಿದ್ದಾರಂತೆ. ಸೊ ಇದೆಲ್ಲ ಕೆಲವು ಪ್ರಶ್ನೆಗಳು ಕೂಡ ಅಲ್ಲಿ ಬಂದಿದ್ದಾವೆ. ಸೊ ಈಗ ಇಲ್ಲಿ ಪ್ರಮುಖವಾಗಿ ಛಲವಾದಿ ನಾರಾಯಣ ಸ್ವಾಮಿ ವಿಷಯಕ್ಕೆ ಹೋಗೋ ಬದಲು ನಾವೆಲ್ಲ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಈ ಹೇಳಿಕೆ. ಅಂದ್ರೆ ನಾನು ಈ ಒಂದು ಸಮಾವೇಶವನ್ನ ನಡೆಸ್ತೀನಿ, ನಡೆಸಿ ಮುಖ್ಯವಾಗಿ ಈ ಹಿಂದುಳಿದ ವರ್ಗಗಳು ಮತ್ತು ಅಹಿಂದವನ್ನ ಕುರಿತಂತೆ ನಾನು ಕೆಲವು ನಿರ್ಣಯಗಳನ್ನ ತಗೊಂಡು ಅವುಗಳನ್ನ ಸರಿಯಾದ ಹಾಗೆ ಸಲಹೆಗಳನ್ನು ಕೂಡ ನಾವು ಕೊಡ್ತೀವಿ ಅಂತ ಹೇಳಿ.
ಈ ರೀತಿಯ ಒಂದು ಸಲಹೆಗೆ ರಾಜ್ಯ ಸರ್ಕಾರ ಒಂದು ಇದಕ್ಕೆ ಒಪ್ಕೋತಾರ ಇವರು ಅನ್ನೋ ಒಂದು ವಿಷಯವನ್ನು ಕೂಡ ನೋಡಿದಾಗ ಇಲ್ಲಿ ಚರ್ಚೆ ನಡೀತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರನ್ನ ಶೆಡ್ ಕಳಿಸ್ತಾ ಇದ್ದಾರೆ. ಅಂದ್ರೆ ಶೆಡ್ ಅಂದ್ರೆ ನೀವು ವಯಸ್ಸಾಯ್ತು, ಸಲಹಾ ಮಂಡಳಿಗೆ ಮಾರ್ಗದರ್ಶನ ಮಂಡಲ್ ಅಂತ ಕರೀತಾರೆ RSS ನವರು. ಸೊ ಈಗ ಅದೇ ಪ್ರೋಸೆಸ್, ಇದೇ ಮಾರ್ಗದರ್ಶನ ಮಂಡಲ ಹೋಗಬೇಕಾದಂತ ಪ್ರೋಸೆಸ್ ಇರದೇ ಬಿಜೆಪಿಯಲ್ಲಿ. 75 ವರ್ಷ ಆಗಿರ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅವರು ಮಾರ್ಗದರ್ಶನ ಮಂಡಲಕ್ಕೆ ಹೋಗ್ಬೇಕು. ಯಾಕೆಂದ್ರೆ ಬಿಜೆಪಿಯ ಘಟಾನುಘಟಿ ನಾಯಕರೆಲ್ಲರನ್ನ ಮಾರ್ಗದರ್ಶನ ಮಂಡಲ್ಗೆ ಕಳಿಸಿದ್ದೇ ನರೇಂದ್ರ ಮೋದಿ. ಈಗ ಸ್ವತಃ ಅವರೇ ಮಾರ್ಗದರ್ಶನ ಮಂಡಲಿಗೆ ಹೋಗಬೇಕಾದಂತ ಸ್ಥಿತಿ ಬಂದಿದೆ, ಆ ಟೈಮ್ ಬಂದಿದೆ. ಅವರು ಹೋಗ್ತಾರಾ ಇಲ್ಲ, ಅವ್ರು ಬದುಕಿರೋವರೆಗೂ ಅವರೇ PM, ಅವರೇ ಲೀಡ್ ಮಾಡ್ತಾರೆ. 2047ಕ್ಕೆ ಭಾರತವನ್ನ ಏನು ಒಂದು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ ಅನ್ನೋ ತರ ಸ್ವತಃ ಅವರೇ ಹೇಳ್ತಾ ಇರ್ತಾರೆ. ಅದನ್ನೇ ಬಿಜೆಪಿ ಕೂಡ ಹೇಳ್ತಾ ಇರ್ತಾರೆ. ಆದ್ರೆ ಸಿದ್ದರಾಮಯ್ಯನವರಿಗೆ ಈಗಾಗಲೇ 75 ದಾಟಿದೆ. ಸೊ ಆ ಒಂದು ಇಲ್ಲಿ RSS ನ ಮತ್ತು ಬಿಜೆಪಿಯ ಮಾನದಂಡ ಇಲ್ಲಿ ಏನು ವರ್ಕ್ ಆಗಲ್ಲ. ಆದ್ರೆ ಎರಡೂವರೆ ವರ್ಷದ ಅಧಿಕಾರ ಹಂಚಿಕೆಯ ಸೂತ್ರ ಏನಿತ್ತಲ್ಲ, ಸೊ ಈ ಸೂತ್ರವನ್ನ ಬಹಿರಂಗವಾಗಿ ಹೈಕಮಾಂಡ್ ಕೂಡ ಎಲ್ಲೂ ಹೇಳಿರ್ಲಿಲ್ಲ ಮತ್ತು ಸ್ವತಃ ಸಿದ್ದರಾಮಯ್ಯನವರು ಹೇಳಿರ್ಲಿಲ್ಲ. ಆದ್ರೆ ಇವರು ಹೇಳ್ಕೊಂಡಿದ್ರು DK Shivakumar. DK Shivakumar ಹೇಳ್ಕೊಂಡಿದ್ದಂತ ಸಂದರ್ಭದಲ್ಲಿ ಏನು 2.5 ವರ್ಷ ಇವರು ಅಧಿಕಾರಕ್ಕೆ ಬರತಕ್ಕಂಥದ್ದು, 2.5 ವರ್ಷ ನಂತರ DK Shivakumar ಬರ್ತಕ್ಕಂಥದ್ದು ಅನ್ನೋ ಅಧಿಕಾರ ಹಂಚಿಕೆ ಆಗಿದೆ. ಸೊ ಇದೇ ರೀತಿಯ ಸಮಸ್ಯೆಗಳು ಉದಾಹರಣೆಗೆ ರಾಜಸ್ಥಾನದಲ್ಲಿ ಗೆಹ್ಲೋಟ್ ಮತ್ತೆ ಸಚಿನ್ ಪೈಲಟ್ ನಡುವೆ ಇತ್ತು. ಹಾಗೆ ನೀವು ಇದಕ್ ಬಂದ್ರೆ ಕಮಲ್ನಾಥ್ ಮತ್ತು ಅಲ್ಲಿಯ ಸ್ಥಳೀಯ ನಾಯಕ ಮಧ್ಯಪ್ರದೇಶದಲ್ಲಿ ಅಲ್ಲಿ ಕೆಲವು ಇದೇ ತರ ಸಮಸ್ಯೆ ಇತ್ತು. ಸೊ ಇವೆಲ್ಲವನ್ನು ಹೈಕಮಾಂಡ್ ಕೆಲವನ್ನ ಸಾಲ್ವ್ ಮಾಡೋಕ್ಕಾಗ್ಲಿಲ್ಲ, ಮಾಡ್ಲಿಲ್ಲ. ಸೊ ಹಾಗಾಗಿ ರಾಜಸ್ಥಾನದಲ್ಲಿ ಸೋಲ್ಬೇಕಾಯ್ತು. ಈಗ ಇಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ನಡುವೆ ಒಂದು ಅನಧಿಕೃತ ಒಪ್ಪಂದ ಆಗಿತ್ತು ಅನ್ನೋದೇ ಆದ್ರೆ, ಸೊ ಆ ಒಪ್ಪಂದದ ಪ್ರಕಾರ ನವೆಂಬರ್ಗೆ ಅವರ ಅಧಿಕಾರವನ್ನ ಬಿಟ್ಕೊಡ್ತಾರೆ. ದೇವರಾಜ್ ಅರಸು ಅವರ ದಾಖಲೆಯನ್ನು ಸರಿಗಟ್ಟಿಯ ಮೇಲೆ ಅವರೇ ಸೈಡ್ಗೆ ಹೋಗ್ತಾರೆ ಅಂತ ಕೂಡ ಕೆಲವರು ನಂಬಿದ್ರು. ಆದ್ರೆ ಆ ರೀತಿ ಸೈಡ್ಗೆ ಹೋಗುವಂತದ್ದು ಏನಿಲ್ಲ, ಹೋದ್ರೆ ಒಟ್ಟಿಗೆ ಹೋಗ್ತೀನಿ, ನಿಮ್ಮನ್ನೇ ಸೈಡ್ಗೆ ಹಾಕ್ತೀನಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಈಗ ಹೈಕಮಾಂಡ್ ಏನ್ ಪ್ಲಾನ್ ಮಾಡಿತ್ತು, ಹೈಕಮಾಂಡ್ಗೆ ಸ್ವತಃ DK Shivakumar ಅವರೇ ಒಂದು ಸಲಹೆಯನ್ನ ಕೊಟ್ಟಿದ್ರು. ಏನು ಅಂತಂದ್ರೆ ಈ ಒಂದು ಅಹಿಂದ, ಇವ್ರು ಹೆಂಗು ಅಹಿಂದ ಪ್ರೇಮಿ ಮತ್ತು ಅಹಿಂದ ನಾಯಕ ಇವರು, ಆ ಅಹಿಂದವನ್ನ ಇಟ್ಕೊಂಡು ಮುಂದೆ ಇವ್ರನ್ನ ಇಡೀ ರಾಷ್ಟ್ರಾದ್ಯಂತ ಒಂದು ಇವ್ರನ್ನ ಬಳಸ್ಕೊಳ್ಳುವಂತ ಕೆಲಸ ಆಗಲಿ ಅಂತ. ವೀಕ್ಷಕರೇ, ನಿಮ್ಗೆಲ್ಲ ನೆನಪಿರ್ಬೋದು, ನಾವು ವಿಧಾನಸಭೆ ಚುನಾವಣೆಯ ಗೆದ್ದಾಗ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಆಯ್ಕೆ ನಡೀತಕ್ಕಂಥ ಸಂದರ್ಭದಲ್ಲಿ ಏನು 2-3 ದಿನ ಎಳಿತಾ ಇತ್ತು, ಆ ಸಂದರ್ಭದಲ್ಲಿ ನಾನು ಇದೇ ಒಂದು ವಿಶ್ಲೇಷಣೆ ಮಾಡಿದ್ದೆ. OBCಯ ನಾಯಕತ್ವವನ್ನ ಸಿದ್ದರಾಮಯ್ಯನವರಿಗೆ ಕೊಟ್ಟು, ಸೊ ಆ OBCಯ ನಾಯಕತ್ವದ ಸಿದ್ದರಾಮಯ್ಯನವರು ಕೊಟ್ಟು ಅಲ್ಲಿ ಇಡೀ ರಾಷ್ಟ್ರಾದ್ಯಂತ OBCಯವನ್ನ ಕ್ರೋಢೀಕರಣ ಮಾಡ್ತಕ್ಕಂಥದ್ದು ರಾಹುಲ್ ಗಾಂಧಿ ಅವರ ಬಹುದೊಡ್ಡ ಕನಸು. ಮತ್ತು ಆ ಸಲಹೆಯನ್ನೇ ಸ್ವತಃ ಸಿದ್ದರಾಮಯ್ಯನವರೇ ರಾಹುಲ್ ಗಾಂಧಿ ಅವರೇ ಕೊಟ್ಟಿದ್ರು ಅಂತ ಹೇಳಿ ಕಾಂಗ್ರೆಸ್ನ ಮೂಲಗಳು ಹೇಳಿದ್ರು. ನನ್ನನ್ನು ಮುಖ್ಯಮಂತ್ರಿ ಮಾಡಿದ್ರೆ ಹೀಗ್ ಮಾಡ್ತೀನಿ, ದೊಡ್ಡ ದೊಡ್ಡ ಸಮಾವೇಶ ಮಾಡೋಣ, 1 ಕೋಟಿ ಜನರನ್ನ ದೆಹಲಿಯಲ್ಲಿ ಸೇರಿಸ್ತೀನಿ, ರಾಮಲೀಲಾ ಮೈದಾನದಲ್ಲಿ ಸೇರಿಸ್ತೀನಿ, ಜಂತರ್ ಮಂತರ್ನಲ್ಲಿ ಸೇರಿಸ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರಿಗೆ ಮಾತು ಕೊಟ್ಟಿದ್ರು ಅಂತ ಹೇಳಿ ಒಂದು ಮಾತು ಒಂದು ಬಂದಿದೆ. ಸೊ ಈಗ ಅದೇ ಸಂದರ್ಭ, ಈಗ ಏನು ಸಿದ್ದರಾಮಯ್ಯನವರು ಅಧಿಕಾರವನ್ನ ಪಡಿಬೇಕಾದ್ರೆ ಹೇಳಿದ್ರು, ನಾನು 1 ಕೋಟಿ ಜನ ಸೇರಿಸ್ತೀನಿ, ಅಹಿಂದ ಸಮಾವೇಶ ಮಾಡೋಣ, ದೊಡ್ಡ ಮಟ್ಟದ ಮಾಡೋಣ ಅಂತ ಹೇಳಿ ಏನು ಮಾತುಗಳನ್ನ ಭರವಸೆಗಳನ್ನ ಕೊಟ್ಟಿದ್ರು. ಸೊ ಅದ್ಯಾವ್ದನ್ನು ರಾಹುಲ್ ಗಾಂಧಿ ಮರ್ತಿಲ್ಲ. ಸೊ ಸಿದ್ದರಾಮಯ್ಯನವರು ನೀವು ಅವತ್ತು ಹೇಳಿದ್ರಲ್ಲ, 2.5 ವರ್ಷ ಆದ್ಮೇಲೆ ಮಾಡೋಣ ಅಂತ ಹೇಳಿ, ಬನ್ನಿ ಮಾಡೋಣ ಅಂತ ಹೇಳಿ. ಸೊ ಈಗ ಸಿದ್ದಣ್ಣ ಹೋಗ್ಬೇಕು ದೆಹಲಿಗೆ. ಆದ್ರೆ ನಾನು ಯಾವತ್ತೂ ರಾಷ್ಟ್ರ ರಾಜಕೀಯಕ್ಕೆ ಹೋಗಲ್ಲ ಅಂತ ಹೇಳಿ ಹೇಳ್ತಾರೆ. ಈ ರಾಷ್ಟ್ರ ರಾಜಕೀಯಕ್ಕೆ ಹೋಗಲ್ಲ ಅಂತ ಹೇಳಿ ಕರ್ನಾಟಕದ ಎಲ್ಲ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಕಾಂಗ್ರೆಸ್ನಲ್ಲಿ ಕೆಂಗಲ್ ಹನುಮಂತಯ್ಯ ಹಿಡಿದು ಸಾಕಷ್ಟು ಎಲ್ಲ ಜನರು ಕೂಡ ಹೇಳಿದ್ದಾರೆ. ಆದ್ರೆ ಎಲ್ಲರನ್ನೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ದೆಹಲಿ ಕರೆಸ್ಕೊಂಡಿದೆ, ಕೇಂದ್ರ ಸಚಿವರನ್ನೂ ಮಾಡಿದ್ದಾರೆ ಮತ್ತು ಅವರಿಗೆ ಪಕ್ಷದ ಸ್ಥಾನಮಾನವನ್ನು ಕೂಡ ಕೊಟ್ಟಿದ್ದಾರೆ. ನೆಹರು ಕಾಲದಿಂದ ಕೆಂಗಲ್ ಹನುಮಂತಯ್ಯ ಆಗ್ಲಿ, ದೇವರಾಜ ಅರಸು ಆಗ್ಲಿ, ಹೀಗೆ ನೀವೆಲ್ಲ ಉದಾಹರಣೆಗಳನ್ನ ತೆಗೆದುಕೊಂಡ್ರೆ ಸಾಕಷ್ಟು ಜನರ ಉದಾಹರಣೆ ಕೂಡ ನಮ್ಮ ಮುಂದಿದೆ. ಸೊ ಇಲ್ಲಿ ಈಗ ಇದು ಈ ಕಾಂಗ್ರೆಸ್ ಸಂಸ್ಕೃತಿ ಸಿದ್ದರಾಮಯ್ಯನವರಿಗೆ ಒಗ್ಗಲ್ಲ. ಯಾಕಂದ್ರೆ ಅವರು ಕಾಂಗ್ರೆಸ್ ಅಲ್ಲ. ಅವರು ಈಗ ಕೇವಲ CM ಆಗಕ್ ಮಾತ್ರ ಅವ್ರು ಕಾಂಗ್ರೆಸ್ ಬಂದ್ರು. CM ಆಗಾಯ್ತು, ಒಂದ್ಸಲ ಅಲ್ಲ ಎರಡ್ ಸಲ ಆಯ್ತು. ಸೊ ಇನ್ನ 2 ಸಲ ಅಧಿಕಾರ ಕೊಟ್ಟಂತ ಪಕ್ಷಕ್ಕೆ ನಿಮ್ ಕೊಡುಗೆ ಏನು? What is your contribution to Congress? So ಅನ್ನೋ ಪ್ರಶ್ನೆಗಳಿಗೆ ಬಂದಾಗ, ಸೊ ಅಲ್ಲಿ ನೀವು ಹೇಗೆ ನೀವು ಪಕ್ಷವನ್ನ ಮುನ್ನಡೆಸ್ತೀರಿ? ಏನು ಈಗ ನೀವು ಅಹಿಂದ ದೊಡ್ಡ ನಾಯಕರು, ದೇವರಾಜ ಅರಸು ನಂತರ ಬಿಟ್ಟರೆ ನೀವೇ ದೊಡ್ಡ ನಾಯಕರು. ಸೊ ನಿಮ್ಮಿಂದ ಪಕ್ಷ ಏನ್ ನಿರೀಕ್ಷೆ ಮಾಡುತ್ತೆ? ಅಂದ್ರೆ, ಇವತ್ತು ನಾವು ಅಹಿಂದ ತತ್ವವನ್ನೇ ಇಡೀ ರಾಷ್ಟ್ರದಲ್ಲಿ ಹೇಳ್ತಾ ಇದ್ವಿ. ಜಾತಿ ಗಣತಿಯನ್ನ ಮಾಡ್ಬೇಕು ಅಂತ ಮೋದಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವಿ. ಈಗಾಗಲೇ ನೀವು ಜಾತಿ ಗಣತಿ ಮಾಡಿದೀರಾ, ಅದ್ರ ಅಂಕಿಅಂಶಗಳನ್ನ ಬಿಡಿ ಅಂತಂದ್ರೆ ಬಿಡ್ಲೇ ಇಲ್ಲ. ಸೊ ಮತ್ತೆ ಇನ್ನು ಕೊನೆ ನೀವು ಬಿಡಲ್ಲ ಅಂದಾಗ ಕೆಲವು ಏನು ಅಂಕಿಅಂಶಗಳು ಈ ತರ ಲಿಂಗಾಯತರು ಮತ್ತು ಒಕ್ಕಲಿಗರು ಜಗಳ ಮಾಡ್ತಾ ಇದ್ದಾರೆ, ಬಿಡಕ್ ಆಗಲ್ಲ ಅಂತ ಹೇಳಿ ಸಬೂಬನ್ನ ಹೇಳಿದ್ರು. ಕೊನೆಗೆ ಆ ಸಮುದಾಯದವ್ರನ್ನೆಲ್ಲ ಮಾತಾಡಿಸಿ ಕೊನೆಗೆ ಕೆಲವು ಅಂಕಿಅಂಶಗಳನ್ನ ಸರಿ ಮಾಡಿ ಮತ್ತೆ ಬಿಡಿ ಅಂತ ಹೇಳಿ ಜಾತಿ ಗಣತಿ ಅಂಶಗಳನ್ನ ಬಿಡಿ ಅಂತ ಹೇಳಿದ್ದಾರೆ. ಸೊ ಈ ಜಾತಿ ಗಣತಿಯ ಅಂಶಗಳು ಇನ್ನ 2 ತಿಂಗಳು ಬಿಡಬೇಕು ಅಂತ ಹೇಳಲಾಗಿತ್ತು. ಬಹುಶಃ 2 ತಿಂಗಳ ಅವಧಿ ಮುಗಿದಿದೆ. ಇನ್ನೊಂದು 15 ದಿನದಲ್ಲಿ ಈ ಜಾತಿ ಗಣತಿಯನ್ನ ಬಿಡ್ಲೇಬೇಕಾಗುತ್ತೆ. ಸೊ ಈ ಜಾತಿ ಗಣತಿಯನ್ನ ಬಿಟ್ಟಾಗ ಸೊ ಯಾವ ಜಾತಿಯವರು ಎಷ್ಟಿದ್ದಾರೆ ಅನ್ನೋದು ಘೋಷಣೆ ಆದಾಗ, ಆಗ ಮುಖ್ಯಮಂತ್ರಿಯ ಒಂದು ಸ್ಥಾನಮಾನ ಏನಾಗುತ್ತೆ ಅನ್ನೋದು ಕೂಡ ಇಲ್ಲಿ ಆ ಯಾವ ಜಾತಿಯ ಸಂಖ್ಯೆ ಜನ ಜಾಸ್ತಿ ಇರ್ತಾರೋ ಸೊ ಆ ಶಾಸಕರೆಲ್ಲ ಸೇರಿ ಸೊ ನಮ್ಮ ನಾಯಕನನ್ನೇ ಮುಖ್ಯಮಂತ್ರಿ ಮಾಡಿ ಅಂತ ಅವರೇ ಕೇಳ್ತಕ್ಕಂಥ ಸಂದರ್ಭ ಕೂಡ ಬರ್ಬೋದು. ಸೊ ಆ ರೀತಿ ಬಂದಾಗ ಸ್ವತಃ ರಾಹುಲ್ ಗಾಂಧಿ ಸೊ ಅವ್ರು ಯಾವಾಗ್ಲೂ ಹೇಳ್ತಕ್ಕಂಥದ್ದು ಏನಂದ್ರೆ, ಯಾರಿಗೆ ಸಂಖ್ಯೆ ಇದೆಯೋ ಯಾರು ಅವ್ರಿಗೆ ಅಧಿಕಾರ ಸಿಗ್ಬೇಕು ಅಂತ ಕೂಡ ಅದೇ ಹೇಳ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ನೋಡಿದ್ರು ಕೂಡ ಈಗಾಗಲೇ ಇರತಕ್ಕಂಥ ಮಾಹಿತಿ ಪ್ರಕಾರ ದಲಿತರು ನಂಬರ್ 1 ಹೆಚ್ಚಿನ ಸ್ಥಾನದಲ್ಲಿದ್ದಾರೆ. ಸೊ ಆ ರೀತಿಯಾದಾಗ ದಲಿತ ಮುಖ್ಯಮಂತ್ರಿಯನ್ನ ಈ ರಾಜ್ಯ ಕಾಣಬೇಕಾದಂತಹ ಒಂದು ಒಂದು ಅವಕಾಶ ಕೂಡ ಸಿಗುತ್ತೆ. ಸೊ ಆ ರೀತಿ ದಲಿತ ಮುಖ್ಯಮಂತ್ರಿ ಯಾರು ಅಂತಂದ್ರೆ ಪರಮೇಶ್ವರ ಅಥವಾ ಇನ್ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಆ ಬಂದಾಗ ಮತ್ತು ಹಿರಿಯರಾಗಿದ್ದಂತಕ ಮತ್ತು ಮುಖ್ಯಮಂತ್ರಿಯ ಅಭ್ಯರ್ಥಿಯಾಗಿದ್ದು ಸಾಕಷ್ಟು ಬಾರಿ ಆಗಬಹುದಾಗಿದ್ದು ಪಕ್ಷ ಕೊಟ್ಟಾಗ ನಾನು ಆಗ್ತೀನಿ ಅಂತ ಹೇಳ್ತಾ ಇರ್ತಕ್ಕಂಥ ಶಿಸ್ತಿನ ಸಿಪಾಯಿ ಮಲ್ಲಿಕಾರ್ಜುನ್ ಖರ್ಗೆ ಈಗ AICC lead ಮಾಡ್ತಾ ಇದ್ದಾರೆ. ಸೊ ಇದ್ರ ಮಧ್ಯ ಈ ಚೇಂಜ್ ಆದಾಗ ಅಂದ್ರೆ ಸೆಪ್ಟೆಂಬರ್ ನಲ್ಲಿ ಮೋದಿ ಏನಾದ್ರು ರಾಜೀನಾಮೆ ಕೊಟ್ರೆ ಸೊ ಈ ರೀತಿ ಸಾಕಷ್ಟು ಲೆಕ್ಕಾಚಾರಗಳಿವೆ. ಹಾಗಾಗಿ ಖರ್ಗೆಯವರೇ ಮುಖ್ಯಮಂತ್ರಿ ಆದ್ರೆ ಹೇಗೆ ಅನ್ನೋದು ಕೂಡ ಹೇಳ್ತಾರೆ. ಯಾಕಂದ್ರೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಬಿಹಾರ ಚುನಾವಣೆ ಇದೆ. ಬಿಹಾರ ಚುನಾವಣೆಯಲ್ಲಿ ಬಿಹಾರದಲ್ಲಿ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಮತಗಳೇ ಹೆಚ್ಚು. ಸೊ ಈ ಅಹಿಂದ ಮತಗಳನ್ನ ಒಂದು ಇಟ್ಕೊಂಡು ಅಂದ್ರೆ ದಲಿತರನ್ನ ನಾವು CM ಮಾಡ್ತೀವಿ ಅಂತ ಹೇಳಿ ಖರ್ಗೆ ಅವರನ್ನ CM ಮಾಡ್ತಕ್ಕಂಥ ಚಾನ್ಸ್ ಕೂಡ ಇದೆ. ಮತ್ತು ಇದನ್ನ ಕನ್ವಿನ್ಸ್ ಆಗಿ ಅಂದ್ರೆ ನಾನು ಅಧಿಕಾರ ಅನುಭವಿಸಿದೀನಿ, ಒಂದು ಬಾರಿ ಪೂರ್ಣಾವಧಿ ಅನುಭವಿಸಿದೀನಿ, ಇನ್ನೊಂದು ಬಾರಿ ಈಗಾಗ್ಲೇ 10 ವರ್ಷ ಈ ರೀತಿ ನನ್ನ ದಾಖಲೆಯನ್ನ ಮಾಡಿದ್ದೀನಿ, ನೆಹರು ಅಂತೀನಿ, ದೇವರಾಜ ಅರಸು ಅವರಿಗಿಂತ ಹೆಚ್ಚು ದಿನ ನಾನು ಅಧಿಕಾರದಿದ್ದೀನಿ ಅನ್ನೋ ನೆಮ್ಮದಿಯಿಂದ ನಾನು ಇಳಿತಾ ಇದ್ದೀನಿ, ನನ್ಗೇನು ತೊಂದರೆ ಆಗಿಲ್ಲ, ಎಲ್ಲ ನಮ್ಮ ಕಾಂಗ್ರೆಸ್ ಅನ್ನು ಬೆಂಬಲಿಸಬೇಕು ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯ ಮಾತನಾಡ್ಬೇಕು ಅನ್ನೋದನ್ನ ಕಾಂಗ್ರೆಸ್ ಹೈಕಮಾಂಡ್ ಬಯಸ್ತದೆ. ಆದ್ರೆ ನಾನಿರೋವರೆಗೂ ನಾನೇ ಮುಖ್ಯಮಂತ್ರಿ, ನನ್ನ ನಂತರ ಈಗ 2025ರ ನಂತರ ಕೂಡ 28ಕ್ಕೂ ಕೂಡ ನನ್ನ ನೇತೃತ್ವದಲ್ಲೇ ಚುನಾವಣೆ ನಡೆಯುತ್ತೆ ಅಂತ ಕೂಡ ಕೆಲವು ಮಾತುಗಳನ್ನ ಕೇಳ್ತಾರೆ. ಸೊ ಇಲ್ಲಿ ಅಸಹಾಯಕರಾಗಿ ಕಾಣ್ತಾ ಇರ್ತಕ್ಕಂಥದ್ದು DK Shivakumar. DK ಶಿವಕುಮಾರ್ಗೆ 135, 136 ಶಾಸಕರಲ್ಲಿ ಬಹುಶಃ 36 ಶಾಸಕರು ಕೂಡ ಸಿಕ್ಕಿಲ್ಲ ಅಂತ ಹೇಳಿ ಮಾಹಿತಿ ಇದೆ. ಸೊ ಈ 36 ಶಾಸಕರು ಸಿಗ್ಲಿಲ್ಲ ಅಂತಂದ್ರೆ 100 ಶಾಸಕರ ಬೆಂಬಲ ಇರ್ತಕ್ಕಂಥ ಸಿದ್ದರಾಮಯ್ಯನ ತೆಗೆದ್ರೆ ಏನಾಗುತ್ತೆ? ಸೊ ಆಗ ಅಲ್ಲಿ ಒಂದು ಗೊಂದಲ, ಒಂದು ಕನ್ಫ್ಯೂಷನ್, ಜಗಳ ಮತ್ತು ಆಂತರಿಕ ಫೈಟ್ ಜಾಸ್ತಿ ಆಗ್ಬೋದು, ಸರ್ಕಾರ ಬಿದ್ದೋಗ್ಬೋದು, ಪಕ್ಷಾಂತರಗಳಾಗ್ಬೋದು. ಇದೇ ಸಂದರ್ಭಕ್ಕಾಗಿ ಬಿಜೆಪಿ ಮತ್ತು JDS ಕಾಯ್ತಾ ಇದ್ದಾವೆ. ಸೊ ಇಂಥ ಸುವರ್ಣಾವಕಾಶ ಬಳಸ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಕೆಲಸ ಕೂಡ ಮಾಡ್ಬೋದು. ಸೊ ಇಲ್ಲಿ ಆ ಒಂದು ಆಗಬಾರ್ದು ಅಂತಲೇ ಕಾಂಗ್ರೆಸ್ ಹೈಕಮಾಂಡ್ ಎಚ್ಚರಿಕೆಯಿಂದ ಕೆಲಸವನ್ನ ಮಾಡ್ತಾ ಇದೆ. ಮತ್ತು ಇಲ್ಲಿ ಯಾವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿ ಬದಲಾಯಿಸಲಾಗುತ್ತೆ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕು. ಸೊ ಹಾಗಾಗಿ ನಾವು ನೋಡ್ತಕ್ಕಂಥದ್ದು ಮುಖ್ಯವಾಗಿ ಏನು ಅಂತಂದ್ರೆ, ಒಂದು ವ್ಯವಸ್ಥೆಯಲ್ಲಿ ಇಲ್ಲಿ ಹೇಗೆ ಜಾರಿಗೆ ತರಲಾಗುತ್ತೆ, ಅದರ ಹಿನ್ನೆಲೆಯನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಇನ್ನು ಈ ಸಿದ್ದರಾಮಯ್ಯನವರ ಈ ನಡೆಯಿಂದ, ಅಂದ್ರೆ ಸದ್ಯಕ್ಕೆ ನಾವೆಲ್ಲ ಗಮನಿಸಿದ್ರೆ ಅವರ ಹೇಳಿಕೆಗಳು ಮತ್ತು ಅವರ ಸಚಿವರುಗಳ ಹೇಳಿಕೆಗಳು, ಅವರ ಶಾಸಕರ ಹೇಳಿಕೆಗಳನ್ನ ಅಂತ ನೋಡಿದ್ರೆ, ಸಿದ್ದರಾಮಯ್ಯನವರು ಸದ್ಯಕ್ಕೆ ಅವರು ನಾನು ಇಳಿಯೋಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಅವ್ರು ಇಳಿಯಲ್ಲ ಅಂತ ಅಂದಾಗ ಮುಂದೆ ಏನು? ಮುಂದೆ ಅಂದ್ರೆ ಅವರು ಅಧಿಕಾರನ ಇಳಿತಾನೂ ಇಲ್ಲ ಮತ್ತು ಕಾಂಗ್ರೆಸ್ನ ಪರವಾಗಿ ಸ್ಕೀಮ್ಸ್ ಗಳನ್ನು ಮಾಡ್ತಾ ಇಲ್ಲ, ಕಾಂಗ್ರೆಸ್ನ ಪರವಾಗಿ ಸ್ಥಿತಿಯನ್ನ ಪರಿಸ್ಥಿತಿಯನ್ನ ಅದನ್ನ ಪರಿವರ್ತನೆ ಕೂಡ ಮಾಡ್ತಾ ಇಲ್ಲ. ಸೊ ಇವರಿಬ್ಬರ ಜಗಳದಿಂದ ಕಾಂಗ್ರೆಸ್ ಬಡವಾಗ್ಬೋದು ಅಂತ ಹೇಳಿ ಇದನ್ನು ಸಾಕಷ್ಟು ಬಾರಿ ಖರ್ಗೆ ಕೊಟ್ಟಿದ್ದಾರೆ. ನಿಮ್ಮಿಬ್ಬರ ಜಗಳದಿಂದ ಕಾಂಗ್ರೆಸ್ ಪೆಟ್ಟಾಗುತ್ತೆ, ನಿಮ್ಮಿಬ್ಬರ ಕಿತ್ತಾಟದಿಂದ ಕಾಂಗ್ರೆಸ್ ತೊಂದರೆ ಆಗುತ್ತೆ ಅಂತ ಹೇಳಿ ಸಾಕಷ್ಟು ಬಾರಿ ಬಹಿರಂಗವಾಗಿ ಹೇಳಿದ್ದಾರೆ ಖರ್ಗೆ. ಸೊ ಇಷ್ಟಾದ್ರೂ ಬಹಿರಂಗವಾಗಿ ಹೇಳಿದ್ರು ಕೂಡ ಒಂದು ವ್ಯವಸ್ಥೆಯನ್ನ ಮಾಡೋದಕ್ಕೆ ಇದು ಬಿಟ್ಟಿಲ್ಲ. ಸೊ ಈ ಬಿಟ್ಟಿಲ್ಲ ಅಂತಂದ್ರೆ ನಮ್ಗೆ ಗಮನಿಸಬೇಕಾದದ್ದು ಅಂದ್ರೆ ನರೇಂದ್ರ ಮೋದಿಯವರ ಸರ್ಕಾರ ಹೇಗೆ ಕಾಯ್ತಾ ಇದೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಇವತ್ತು ಸಾಕಷ್ಟು ಚರ್ಚೆಗಳು ನಡೀತಾ ಇದಾವೆ ಕರ್ನಾಟಕದ ವಿಷಯ ಕುರಿತಂತೆ. ಸೊ ಕರ್ನಾಟಕದಲ್ಲಿ ಈ ದಕ್ಷಿಣ ಭಾರತದಲ್ಲೇ ಬಿಜೆಪಿಗೆ ಅತ್ಯಂತ ಹೆಚ್ಚು ಸೀಟ್ಗಳು ಸಿಗ್ತಕ್ಕಂಥ ರಾಜ್ಯ ಇದು. ಯಾಕಂದ್ರೆ ತಮಿಳುನಾಡಲ್ಲಿ ಒಂದೇ ಒಂದು ಸೀಟ್ ಗೆಲ್ಲಕ್ಕಾಗಲ್ಲ ಬಿಜೆಪಿ, ಕೇರಳದಲ್ಲಿ ಗೆಲ್ಲಕ್ಕಾಗಲ್ಲ, ಆಂಧ್ರದಲ್ಲಿ ಗೆಲ್ಲಕ್ಕಾಗಲ್ಲ. ಸೊ ಇಂತಹ ಸ್ಥಿತಿಯಲ್ಲಿ ಒಂದು ಇವರಿಗೆ ಕೆಲ ಒಂದು ವ್ಯವಸ್ಥೆ ಬರ್ತಕ್ಕಂಥವ್ರಿಗೆ ಸೊ ಅಲ್ಲಿ ಏನೇನು ಕಟ್ಟುಪಾಡುಗಳು ಇರ್ತವೆ ಕೂಡ ಅರಿವಾಗಬೇಕು. ಸೊ ಆ ರೀತಿ ಅರಿವಾಗ್ಬೇಕು ಅಂತಂದ್ರೆ ಸಿದ್ದರಾಮಯ್ಯನಂತರ ಅನುಭವ ಇಡೀ ರಾಷ್ಟ್ರ ಮಟ್ಟಕ್ಕೆ ಬೇಕಾಗುತ್ತೆ. ಸೊ ಇದನ್ನೇ ಡೆಮೊಕ್ರೆಟಿಕ್ ಆಗಿ ಯೋಚನೆ ಮಾಡ್ತಕ್ಕಂಥ, ಅಂದ್ರೆ ಕೇವಲ 136 ಶಾಸಕರ ಬೆಂಬಲ ಇರತಕ್ಕಂಥ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಸಾಂವಿಧಾನಿಕ ಅಲ್ಲ, ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಕೂಡ ಅಲ್ಲ ಅಂತೇಳಿ ರಾಹುಲ್ ಗಾಂಧಿ ಹೇಳಿದ್ರಿಂದ, ಸೊ ಈಗ ಸದ್ಯಕ್ಕೆ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಇರ್ತಕ್ಕಂಥ ಆಪ್ಷನ್ ಇಷ್ಟೇ. ಸೊ ಅವರು 100ಕ್ಕೂ ಹೆಚ್ಚು ಶಾಸಕರನ್ನ ತಮ್ಮ ಪರವಾಗಿ ಮಾಡ್ಕೋಬೇಕು. ಸೊ ಇದನ್ನ ಶಾಸಕರು ಒಪ್ತಾರ? ಅಷ್ಟು ಶಾಸಕರು ತಮ್ಮ ನಿರ್ಧಾರಗಳನ್ನ ಬದಲಾಯಿಸ್ತಾರ? ಸೊ ಇದೆಲ್ಲ ಬಹಳ ತುಂಬಾ ವಿಸ್ತೃತವಾದ ಪ್ರಶ್ನೆಗಳು. ಸೊ ಈ ವಿಸ್ತೃತವಾದ ಅಧ್ಯಯನ ಮಾಡೋಕ್ಕೆ ಇರ್ತಕ್ಕಂಥ ವಿಷಯ ಇದು. ಈ ವಿಷಯವನ್ನ ಸಿದ್ದರಾಮಯ್ಯನವರು ತಮ್ಮ ಒಂದು ಡಿ.ಕೆ. ಶಿವಕುಮಾರ್ ಹೇಳಿಕೆ ಕೊಟ್ಟರು ಅನ್ನೋ ಅವರ ಒಂದು ಸಲಹೆ ಮೇರೆಗೆನೆ OBC ಕೆಟಗರಿಯ ಸಮಾವೇಶ ಇಲ್ಲಿ ಮಾಡಲಾಗ್ತದೆ ಮತ್ತು ಅದರ ನೇತೃತ್ವವನ್ನ ಸಿದ್ದರಾಮಯ್ಯನವರಿಗೆ ಕೊಡಲಾಗಿದೆ. ಸೊ ಇದೆಲ್ಲವನ್ನ ಗಮನಿಸಿದ್ರೆ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯನ ದೆಹಲಿಗೆ ಕರೀತಕ್ಕಂಥ ಮತ್ತು ಇಲ್ಲಿ ಅಧಿಕಾರವನ್ನ ಇವರಿಗೆ ಕೊಡ್ತಕ್ಕಂಥ ಪ್ರಯತ್ನ ಕೂಡ ನಡಿಬಹುದು ಅನ್ನೋದನ್ನು ಕೂಡ ಹೆಚ್ಚು ಇಲ್ಲಿ ನಾವು ಗಮನಿಸಬೇಕು. ಸೊ ಈ ಒಟ್ಟಾರೆ ಇಲ್ಲಿ ಸಿದ್ದರಾಮಯ್ಯನವರ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಜಗಳದಿಂದ ಕಾಂಗ್ರೆಸ್ ಬರವಾಗಬಾರ್ದು ಅಂತ ಹೇಳಿ ಬೇರೆ ಪರ್ಯಾಯ ದಾರಿಗಳನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಯೋಚಿಸ್ತಾರೆ. ಸೊ ಇಲ್ಲಿ ಇವತ್ತು ಇದನ್ನು ಹೇಗೆ ವಿಶ್ಲೇಷಣೆ ಮಾಡ್ಲಾಗ್ತಾ ಇದೆ ಅಂತಂದ್ರೆ, ಸಿದ್ದರಾಮಯ್ಯನನ್ನ ಬಗ್ಸಕ್ ಹೋದಂತ ಹೈಕಮಾಂಡ್ಗೆನೆ ತಿರುಮಂತ್ರ ಸಿದ್ದರಾಮಯ್ಯ ಹಾಕಿದ್ದಾರೆ.
ಸಿದ್ದರಾಮಯ್ಯನವರು ಕಾಂಗ್ರೆಸ್ ಹೈಕಮಾಂಡ್ಗೆ ಯಾಕೆ ತಿರುಮಂತ್ರ ಆಗ್ತಿದ್ರು? ಸಿದ್ದರಾಮಯ್ಯನವರಿಗೆ ಏನು JDS ಇಂದ ಉಚ್ಚಾಟನೆ ಆದಾಗ ಅವ್ರಿಗೆ ನೆಲೆನೇ ಇರಲಿಲ್ಲ, ನೆಲೆನೇ ಇರಲಿಲ್ಲ. ಸೊ ಈ ನೆಲೆ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳು ಮತ್ತು ಅವರ ಒಂದು ಜೀವನ ಶೈಲಿ ಇವೆಲ್ಲವನ್ನು ಕೂಡ ನಾವು ಗಮನಿಸಿದ್ರೆ ಮುಖ್ಯವಾಗಿ ಸಿದ್ದರಾಮಯ್ಯನವರ ಈ ಒಂದು ನಡೆ ಅಂದ್ರೆ ನಾನು ಇಲ್ಲಿ ಮುಖ್ಯಮಂತ್ರಿ ಆಗಿರ್ತೀನಿ, ನಾನು ಇರೋವರೆಗೂ ಮುಖ್ಯಮಂತ್ರಿ ಆಗಿರ್ತೀನಿ ಅಂದ್ರೆ ನರೇಂದ್ರ ಮೋದಿ ಅವ್ರು ಏನ್ ಹೇಳ್ತಾ ಇದ್ರು ಅದನ್ನೇ ಇವರು ಹೇಳ್ತಾ ಇದ್ದಾರೆ. ಮತ್ತು ದೊಡ್ಡ ಅಹಿಂದ ನಾಯಕ, ರಾಷ್ಟ್ರಮಟ್ಟದ ಅಹಿಂದ ನಾಯಕರು ಆಗಿರತಕ್ಕಂಥ ಇವರ ಫೇಮ್ ಅನ್ನ ಈಗ ಕಾಂಗ್ರೆಸ್ ಹೈಕಮಾಂಡ್ ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದೆ. ಸೊ ಕಾಂಗ್ರೆಸ್ ಕೊಟ್ಟಂತಹ ಏನು ಅಧಿಕಾರ ಅಂತಸ್ತನ್ನು ಬಳಸ್ಕೊಂಡು ಈಗ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಋಣ ತೀರಿಸ್ತಕ್ಕಂಥ ಅವಕಾಶ ಬಂದಿದೆ. ಸೊ ಈ ಋಣವನ್ನು ತೀರಿಸ್ತಾರ, ಆ ಋಣ ತೀರಿಸೋದಕ್ಕೆ ಅವ್ರ ಕೈಲಾಗುತ್ತಾ ಮತ್ತು ಈ ಒಂದು ವ್ಯವಸ್ಥೆ ಕೂಡ ಇಲ್ಲಿ ನಿರ್ಮಾಣ ಆಗುತ್ತೆ ಅಂತ ಕೂಡ ನಾವು ನೋಡ್ಬೇಕು. ಸೊ ಇದು ಇವತ್ತು ನನ್ನ ಕಾಂಗ್ರೆಸ್ ಪಕ್ಷದ ಮತ್ತು ಡಿ ಕೆ ಶಿವಕುಮಾರ್ ನಾನೇ ಹೇಳಿದ್ದೆ ಕಮಿಟಿಯಲ್ಲಿ ಸಭೆ ಮಾಡೋಕ್ಕೆ ಅಲ್ಲ ಅಂತೆಲ್ಲ ಹೇಳಿದ್ದಾರೆ. ಮತ್ತು ಅವರ ಡಿ ಕೆ ಶಿವಕುಮಾರ್ ಪ್ರೀತಿಸ್ತಕ್ಕಂಥ ಆರಾಧಿಸ್ತಕ್ಕಂಥ ನೊಣವಿನಕೆರೆ ಮಠದ ಸ್ವಾಮೀಜಿ ಡಿ ಕೆ ಶಿವಕುಮಾರ್ ಅವರ ತ್ಯಾಗ ಒಂದು ಎಲ್ಲ ಬಹಳ ಒಳ್ಳೇದು, ಅವರು ಮುಖ್ಯಮಂತ್ರಿ ಆಗ್ಬೇಕು, ಅವ್ರ ಅವಕಾಶ ಸಿಗ್ಬೇಕು ಅಂತ ಹೇಳಿ. ಇಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು ಯಾರೋ ಸ್ವಾಮೀಜಿ ಹೇಳಿದ್ರೆ ಯಾರೋ ಹೇಳಿದ್ರಲ್ಲ, ಅದು ಶಾಸಕರುಗಳು ಒಪ್ಕೋಬೇಕು ಮತ್ತು ಹೈಕಮಾಂಡ್ಗೂ ಕೂಡ ಅದು ಸಾಧು ಅನ್ನಿಸ್ಬೇಕು. ಸೊ ಈ ಸಾಧು ಅನ್ಸೋದಕ್ಕೋಸ್ಕರ ಇಲ್ಲಿ ಒಂದು ಪ್ರಯತ್ನ ಮಾಡ್ಲಾಗ್ತದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ನಾನು ಈ ಬಾರಿ ನಾನು ಮುಖ್ಯಮಂತ್ರಿ ಆಗಲ್ಲ ಅಂತ ಹೇಳಿ ಕೈ ಚೆಲ್ಬಿಟ್ಟಿದ್ದಾರೆ. ಯಾಕಂದ್ರೆ 36 ಶಾಸಕರನ್ನ ಇಟ್ಕೊಂಡು ಆಗಲ್ಲ ಮತ್ತು 50ಕ್ಕೂ ಹೆಚ್ಚು ಶಾಸಕರನ್ನ ಕರ್ಕೊಂಡು ನೀವು ವಾಪಸ್ ಇಲ್ಲಿಗೆ ಬೇರೆ ಪಕ್ಷಕ್ಕೆ ಹೋಗ್ಬೇಕಾಗತ್ತೆ. ಅದೆಲ್ಲ ಕೂಡ ಆ ರಿಸ್ಕ್ ಅನ್ನು ತಗೊಳಕ್ ಸಾಧ್ಯತೆ ಮತ್ತು ಅಲ್ಲಿ ಹೋದ್ರೆ ಅಷ್ಟು ಶಾಸಕರು ಮತ್ತೆ ಗೆಲ್ತಾರೆ ಅನ್ನೋದು ಕೂಡ ಆಗುತ್ತಾ, ಗೆಲ್ಲಿಲ್ಲ ಅಂದ್ರೆ ಏನಾಗುತ್ತೆ? ಸೊ ಇಂಥ ಸಾಕಷ್ಟು ಪ್ರಶ್ನೆಗಳು ಅಲ್ಲಿ ಇದ್ದಾವೆ. ಸೊ ಇವೆಲ್ಲದಕ್ಕೂ ಕೂಡ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಏನು ಉತ್ತರ ಕೊಡ್ತಾರೋ ಇಲ್ಲ. ಆದ್ರೆ ಸದ್ಯಕ್ಕೆ ನಾವು ಮುಂದೆ ಕಾಣ್ತಾ ಇರ್ತಕ್ಕಂಥದ್ದು ಗಾಂಧಿ ಮಾರ್ಗ. ಗಾಂಧಿ ಮಾರ್ಗ ಯಾಕೆ ಅಂದ್ರೆ ರಾಹುಲ್ ಗಾಂಧಿಯವರು ಪ್ರಜಾಸತ್ತಾತ್ಮಕವಾಗಿರ್ಬೇಕು ಅಂತ ಬಯಸಷ್ಟು ಸೊ ಅವರನ್ನ ಬೆಂಡ್ ಮಾಡ್ತಕ್ಕಂಥ, ಅವರ ಹೆಸರಿಗೆ ಮಸಿ ಬೆಳೀತಕ್ಕಂಥ ಕೆಲಸ ಕೂಡ ನಡೀತಾ ಇರುತ್ತೆ. ಸೊ ಇವೆಲ್ಲವನ್ನ ಗಮನಿಸಿದ ನಂತರ ಒಟ್ಟಾರೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ ಬಹಳ ಸಾಕಷ್ಟು ಬದಲಾವಣೆ ಆಗೋ ಸಾಧ್ಯತೆಗಳು ಇದಾವೆ. ಇಲ್ಲಿ ಕರ್ನಾಟಕ ಕಾಂಗ್ರೆಸ್ ಅಂದ ತಕ್ಷಣ ಕರ್ನಾಟಕ ಕಾಂಗ್ರೆಸ್ ಒಂದು ತನ್ನ ಟ್ವೀಟ್ ಅನ್ನು ಮಾಡಿದೆ. ಈ ಟ್ವೀಟ್ ನಲ್ಲಿ ನಾವು ಗಮನಿಸಬೇಕಾದ ಏನಂತಂದ್ರೆ ಅಲ್ಲಿ ಮುಖ್ಯಮಂತ್ರಿಗಳು ಬಿಜೆಪಿಯ ಸರ್ಕಾರ ಇದ್ದಾಗ ಯಾರ್ಯಾರು ಮುಖ್ಯಮಂತ್ರಿ ಆಗ್ತಾರೆ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿದೆ. ಏನು ಯಡಿಯೂರಪ್ಪ ನಂತರ ಸದಾನಂದ ಗೌಡ, ಸದಾನಂದ ಗೌಡ ನಂತರ ಇವರು ಜಗದೀಶ್ ಶೆಟ್ಟರ್. ಜಗದೀಶ್ ಶೆಟ್ಟರ್ ನಂತರ ಮತ್ತೆ ಬಿಜೆಪಿಯ ಬಸವರಾಜ್ ಇವರು ಯಾರು, ವಾಪಸ್ ಕೆಪಿಸಿಸಿ ಮಾಡಿಕೊಂಡು ಬಿಜೆಪಿಗೆ ಬಂದಂತ ಯಡಿಯೂರಪ್ಪ, ನಂತರ ಯಡಿಯೂರಪ್ಪ ನಂತರ ತಿರ್ಗಾ ಮತ್ತೆ ಬಸವರಾಜ್ ಬೊಮ್ಮಾಯಿ. ಸೊ ಇವತ್ತು ಬಸವರಾಜ್ ಬೊಮ್ಮಾಯಿ ಸ್ವತಃ ತಮ್ಮ ಗುರುವಿನ ಮಗನನ್ನೇ ಮುಗಿಸಿದ್ರು. ಅವರನ್ನ ಅಧ್ಯಕ್ಷರ ಸ್ಥಾನದಿಂದ ಕಿತ್ತಾಕೋದಕ್ಕೆ ಪ್ರಯತ್ನ, ಒಳೊಳಗೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಬಸವರಾಜ ಬೊಮ್ಮಾಯಿ ಹೀಗೆ ಐದು ಮುಖ್ಯಮಂತ್ರಿಗಳನ್ನ, ಐದಾರು ಮುಖ್ಯಮಂತ್ರಿಗಳನ್ನ ನೋಡ್ತೀವಿ ಬಿಜೆಪಿ ಸರ್ಕಾರದಲ್ಲಿ. ಇವತ್ತು ಇದುವರೆಗೂ ಕಾಂಗ್ರೆಸ್ನಲ್ಲಿ ಅಂತಹ ಯಾವುದೇ ಅವಕಾಶಗಳನ್ನ ಆಗೋದಕ್ಕೆ ಕೊಟ್ಟಿಲ್ಲ ಕಾಂಗ್ರೆಸ್. ಆದ್ರೆ ಇವತ್ತು ಬಿಜೆಪಿಯವರು ಬಾಯಿ ಬಂದಂಗೆ ಮಾತನಾಡ್ತಾ ಇದ್ದಾರೆ. ಸೊ ಏನು ಇದನ್ನೇ ಕಾಂಗ್ರೆಸ್ ಕೂಡ ಟ್ವೀಟ್ ಮಾಡಿದೆ, ಕರ್ನಾಟಕ ಕಾಂಗ್ರೆಸ್ ಯಾರು ಲಾಟ್ರಿ ಸಿಎಂ ಇಲ್ಲ, ಲಾಟ್ರಿ ಹೊಡೆದಂಗೆ ಸಿಎಂ ಆಗಲ್ಲ, ನಮ್ದೆಲ್ಲ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಚರ್ಚೆ ಆಗುತ್ತೆ, ಶಾಸಕರು ಆಯ್ಕೆ ಮಾಡ್ತಾರೆ, ಅವರು ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋ ರೀತಿಯಲ್ಲಿ ಧಾಟಿಯಲ್ಲಿ ಮಾತನಾಡಿದ್ದಾರೆ. ಸೊ ಇಲ್ಲಿ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಈ ಒಂದು ನಡೆಯಿಂದ ಕಾಂಗ್ರೆಸ್ ಮುಂದೆ ಹೇಗೆ ಈ ಚುನಾವಣೆಯನ್ನ, ಬಿಹಾರ ಚುನಾವಣೆಯನ್ನ ಗೆಲ್ಲುತ್ತೆ ಮತ್ತು ಹಿಂದೆ ನಾಯಕತ್ವದಿಂದ ಎಷ್ಟು ಓಟುಗಳನ್ನ ಪಡ್ಕೊಳ್ಳುತ್ತೆ, ಜಾತಿ ಗಣತಿಯ ಅಂಶಗಳು ಏನು ಹೇಳ್ತವೆ, ಅದು ಎಲ್ಲಿಗೆ ಬರುತ್ತೆ, ಆ ಜಾತಿ ಗಣತಿ ಅಂಶಗಳನ್ನ ಸಿದ್ದರಾಮಯ್ಯನವರು ತಂದು ಕೊಟ್ಟ ನಂತರ ಸೊ ಅದನ್ನ ಕೇಂದ್ರ ಸರ್ಕಾರದ ವಿರುದ್ಧ ಹೇಗೆ ಇದು ಬಳಸ್ಕೊಳ್ಳೋದು ಕೂಡ ಬಹಳ ಪ್ರಮುಖ. ಇದು ಇವತ್ತಿನ ನಮ್ಮ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ನಮಗೆ ಅಂದ್ರೆ ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ. ಚುನಾವಣೆಗೋಸ್ಕರ ಚುನಾವಣಾ ಆಯೋಗ ಹಲವಾರು ಕಾನೂನುಗಳನ್ನು ಮಾಡಿದೆ. ಇದು ಬಹಳ ಅತ್ಯಂತ ಪ್ರಮುಖ ಸುದ್ದಿ. ಅದನ್ನು ಕೂಡ ಕೊಡ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.